ಬಂಧುಗಳೇ, ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರುವಂಥ, ಸುಲಭವಾಗಿ ಮಾಡುವಂಥ, ತುಂಬ ದಿನ ಸ್ಟೋರ್ ಮಾಡುವಂಥ ಒಂದು ಟೀ ಟೈಮ್ ಸ್ನ್ಯಾಕ್ಸ್ ರೆಸಿಪಿಯನ್ನು ತೊಗೊಂಡು ಬಂದೀನಿ ರೀ. ಬನ್ನಿ ಹಂಗಾದ್ರೆ ಅದು ಹೆಂಗೆ ಮಾಡೋದಂತ ನೋಡೋಣ. ಇದನ್ನು ಮಾಡಕ್ಕೆ ನೋಡ್ರಿ, ನಾ ಚಿರೋಟಿ ರವಾನ ಒಂದು 1/4 ಕಪ್ಪಿನಷ್ಟು ತೊಗೊಂಡಿನ್ರ. ನೀವು ಎಷ್ಟು ರವಾ ತೊಗೊತೀರಿ ಅಷ್ಟು 4 ಪಟ್ಟು ನೀರನ್ನು ನಾವಿಲ್ಲಿ ಒಂದು ಪಾತ್ರೆ ಒಳಗೆ ಹಾಕೋಬೇಕ್ರಿ. ಅದಕ್ಕೆ ರುಚಿಗನುಸಾರ ಕಲ್ಲುಪ್ಪು, 1 ಸ್ಪೂನಷ್ಟು ಜೀರಿಗೆ, 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಬೇಕ್ರಿ ನೀರು. ಈಗ ಗ್ಯಾಸ್ ಹಚ್ಚಿ ನೀರು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಇದು ನೀರು ಚೆನ್ನಾಗಿ ನಮಗೆ ಏನಾಗಬೇಕ್ರಿ, ಕುದಿಬೇಕ್ರಿ. ಒಂದು 2 ಕುದಿ ಬರಲಿ ರೀ. ಅಷ್ಟರೊಳಗಾಗಿ ನಾವು ಅದಕ್ಕೆ ಏನೇನು ಮಾಡ್ಬೇಕಂತ ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿರಿ. ಈಗ ಇದು ನೋಡ್ರಿ ಹುರ್ಗಡಲೆ ರೀ. ಹುರ್ಗಡಲೆ ಮತ್ತು ಕಡಲೆ ಬೀಜ ಅಂದರೆ ಶೇಂಗಾ ರೀ, ಎರಡೂ ಸೇರಿ ನಮಗೆ ರವೆ ಎಷ್ಟು ತೊಗೊಂಡಿವಿ ಅಷ್ಟಾಗಬೇಕ್ರಿ. ಈಗ ನೀವು ಎಷ್ಟು ರವೆ ತೊಗೊಂಡಿರ್ತೀರಿ ಅಷ್ಟೇ ಎರಡೂ ಸೇರಿ ಹುರ್ಗಡಲೆ ಮತ್ತು ಕಡಲೆ ಬೀಜ. ಇದನ್ನ ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ ರೀ. ಇದನ್ನೀಗ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ರಿವರ್ಸ್ ಪಲ್ಸ್ನ್ಯಾಗ ಮಾಡಿರಿ. ಈಗ ನೋಡ್ರಿ ನಮ್ಮ ಪೌಡರ ರೆಡಿ ಆತ್ರಿ. ಹಿಂಗೆ ಇರ್ಬೇಕ್ರಿ, ಇದು ಪರ್ಫೆಕ್ಟ್ ಐತ್ರಿ. ನಾವು ಒಂದೇ ಡೈರೆಕ್ಷನ್ ಒಳಗೆ ಇಟ್ರೆ ಹಿಟ್ ಆಗತ್ರಿ, ಹಂಗೆ ಆಗ್ಬಾರ್ದ್ರಿ. ರಿವರ್ಸ್ ಪಲ್ಸ್ನೆ ಮಾಡಿದ್ರೆ ಈ ರೀತಿ ಆಗತ್ರಿ. ಇದನ್ನ ಪಕ್ಕಕ್ಕೆ ಇಡ್ರಿ. ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ನೀರು ಚೆನ್ನಾಗಿ ಕುದಿಯಾಕತ್ತೈತ್ರಿ. ಅದ್ರೊಳಗೆ ನಾವು ತೊಗೊಂಡಿರುವಂಥ ರವೆ ಹಾಕ್ರಿ, ಫ್ಲೇಮ ಲೋ ಮಾಡಿ. ಈಗ ನೀಟಾಗಿ ಮಿಕ್ಸ್ ಮಾಡಿರಿ. ಅದು ನೀರೆಲ್ಲ ನಮ್ಮ ರವೆ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕ್ರಿ. ಅಲ್ಲಿವರೆಗೆ ನಾವು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಗಂಟು ಏನೂ ಆಗಂಗಿಲ್ಲ, ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ನೀರು ಅಬ್ಸರ್ವ್ ಮಾಡ್ಕೊಂತು ಅದು ಅಂದಾಗ ಮುಚ್ಚಳವನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊರಿ ಅದನ್ನು. 2-3 ನಿಮಿಷ ಆದ ನಂತರ ಮುಚ್ಚಳ ತೆಗೀರಿ. ಮುಚ್ಚಳ ತೆಗೆದ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೀರು ಅನ್ನೋದೆಲ್ಲ ಅಬ್ಸರ್ವ್ ಮಾಡ್ಕೊಂಡತ್ರಿ, ಅದು ನೀರಿನ ಅಂಶ ಏನೂ ಇಲ್ರಿ ಇದ್ರೊಳಗೆ. ಈಗ ಟೈಮ್ನೊಳಗೆ ನಾವು ರವೆ ಎಷ್ಟು ತೊಗೊಂಡ್ವಿ ಅದ್ರ 1.5 ಪಟ್ಟಿನಷ್ಟು ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟಿನ ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಕೂಡ ಹಾಕೋಬೋದು. ನಮಗೆ BP sugar ಐತಿ, ನಾವು ಅಕ್ಕಿ ತಿನ್ನಂಗಿಲ್ಲ ಅನ್ನೋರು ಇದೇ ಪ್ರೊಸೀಜರ್ನಲ್ಲಿ ಸೇಮ್ ಗೋಧಿ ಹಿಟ್ಟು ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಹಿಟ್ಟು ರವಾದಲ್ಲಿ ಚೆನ್ನಾಗಿ ಸೇರ್ಬೇಕ್ರಿ. ಫ್ಲೇಮನ್ನು ಆಫ್ ಮಾಡ್ಕೊರಿ ಇವಾಗ. ಈಗ ಸರಿಯಾಗಿ ನೋಡ್ರಿ, ನಾವು ಇದನ್ನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿರಿ. ಈಗ ಅಲ್ಲಲ್ಲಲ್ಲೇ ಇನ್ನೂ ಹಿಟ್ಟು ಐತದಿಲ್ಲ ರೀ ನಮ್ಮದು, ಅದು ಇಷ್ಟು ನಮ್ಮ ರವಾನೊಳಗೆ ಸೇರ್ಬೇಕ್ರಿ ಅದು. ಈಗ ನೀಟಾಗಿ ಎಲ್ಲ ನಮ್ದು ಮಿಕ್ಸ್ ಆಯ್ತು ರೀ. ಈಗ ಇದನ್ನ ಇವಾಗ ಒಂದು ದೊಡ್ಡ ಪರಾತಕ್ಕೆ ಇಲ್ಲ ಒಂದು ದೊಡ್ಡ ತಟ್ಟಿಗೆ ಹಾಕೊಳ್ಳೋಣ್ರಿ. ತಣ್ಣಗಾಗತ್ತೆ ರೀ, ಅಂದ್ರೆ ಜಲ್ದಿನ ಅದು ತಣ್ಣಗಾಗ್ಬೇಕು ರೀ ನಮ್ಗೆ. ನಾ ಇಲ್ಲೇ ಪರಾತಕ್ಕೆ ಹಾಕ್ಕೊಂಡೇನಿ ರೀ. ಈಗ ಇದನ್ನು ಸ್ವಲ್ಪ ಅಗಲ್ ಮಾಡ್ರೆ ಅಂದ್ರೆ ತಣ್ಣಗಾಗತ್ತೆ ರೀ ಅದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮಾಡೋದು ಭಾಳ ಈಜಿ ಐತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ ಅದು. ಈಗ ಇದ್ರೊಳಗೆ ನೋಡಿರಿ, ನಾವೇನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ರೀ ಶೇಂಗಾ ಮತ್ತು ಹುರ್ಗಡಲೆ, ಅದನ್ನು ಹಾಕ್ರಿ. ಮತ್ತು ಇದು ನೋಡಿರಿ, ಒಂದು 2 ಚಮಚದಷ್ಟು ಅಚ್ಚ ಖಾರದ ಪುಡಿ, 2 ಚಮಚದಷ್ಟು ಧನಿಯಾ ಪೌಡರ್ ರೀ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಖಾರ ಉಪ್ಪೆಲ್ಲ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಒಂದು ಚಿಟ್ಕೆ ಅರಿಶಿನ, ಒಂದಿಷ್ಟು ಕರಿಬೇವು ರೀ. ಕರಿಬೇವನ್ನ ಸಣ್ಣಗೆ ಕಟ್ ಮಾಡಿ ಹಾಕೋರಿ.
ಹಾಕ್ಕೊಂಡಿದ್ದು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರದು ಏನು ಹಾಕಕ್ಕೆ ಹೋಗ್ಬೇಡ್ರಿ, ನಾವು ಹಾಕಿರುವಂಥ ಕ್ವಾಂಟಿಟಿ ಎಲ್ಲ ಕರೆಕ್ಟ್ ಐತಿ. ಈಗ ನೀಟಾಗಿ ಬಲ ಹಾಕಿ ನಾದೋದಂದ ಕೆಲಸ ರೀ. ನಾವು ಎಷ್ಟು ಸರಿಯಾಗಿ ನಾದ್ತೀವಿ ಅಷ್ಟು ಸರಿಯಾಗಂತ ಪರ್ಫೆಕ್ಟ್ ಆಗಿರುವಂಥ ಸ್ನ್ಯಾಕ್ಸ ರೆಡಿ ಆಗತ್ತೆ ರೀ. ಆರಾಮಾಗಿ ನೀವು ಬಲ ಹಾಕಿ ಚಲೋ ಹೊತ್ನಾಗ ನಾದ್ರಿ, ಅದ್ರೊಳಗೆಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗತ್ತೆ ರೀ ಅದು. ಈಗ ನೋಡ್ರಿ ಎಲ್ಲ ಚೆನ್ನಾಗಿ ನಮ್ದು ಮಿಕ್ಸ್ ಆಯ್ತು ರೀ. ಈಗ ಎಲ್ಲ ಒಂದು ಗುಡಿಸ್ಕೊರಿ. ಈಗ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಸ್ನ್ಯಾಕ್ಸ್ ಬ್ಯಾಟರ್ ರೆಡಿ ಆತ್ರಿ. ಒಂದ್ಸಲ ಚೆಕ್ ಮಾಡ್ಕೊರಿ, ಒಂಚೂರು ಹಿಟ್ಟು ತೊಗೊಂಡು ಉಂಡೆ ಕಟ್ ನೋಡ್ಕೊರಿ. ಈಗ ಗುಂಡಕ್ಕೆ ಮಾಡಿಕೊಂಡು ಚಪಟಿ ಮಾಡಿದ್ರೆ ನೋಡ್ರಿ ಎಲ್ಲಿ ಕ್ರ್ಯಾಕ್ಸಿಸ್ ಅನ್ನೋದು ಬೀಳಬಾರ್ದ್ರಿ. ಇದು ಪರ್ಫೆಕ್ಟ್ ಆಗೈತ್ರಿ. ನಿಮ್ದು ಏನಾದರೂ ಕ್ರ್ಯಾಕ್ಸಿಸ್ ಬೀಳ್ತೈತಂದ್ರೆ ಇನ್ನೊಂದು 2 ನಿಮಿಷ ನಾದ್ರಿ. ಈಗ ಇಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬಹುದು, ಇಲ್ಲ ನೀವು ಒಂದೇ ಸಲ ನಾವು ಹಿಟ್ಟು ತೊಗೊಂಡಿದ್ರೊಳಗೆ 2 ಭಾಗ ಮಾಡ್ಕೊಂಡಿನ್ರಿ. 2 ಭಾಗ ಮಾಡ್ಕೊಂಡು ಇಷ್ಟು ದೊಡ್ಡ ದೊಡ್ಡದು ಕೂಡ ನೀವು ಮಾಡ್ಕೋಬೋದು. ಬರ್ರಿ ಈಗ ಏನು ಮಾಡೋದು ಮುಂದಂತ ನೋಡೋಣ ಅಂತ. ಈಗ ನಾ ತೊಗೊಂಡಿರುವಂಥ ಹಿಟ್ಟಿನೊಳಗೆ 2 ಉಳಿ ಮಾಡ್ಕೊಂಡೇನ್ರಿ ನಾನು. ಇಷ್ಟು ದೊಡ್ಡ ದೊಡ್ಡ ಮಾಡ್ಕೊಂಡೆ ರೀ. ಈಗ ಇದನ್ನು ಮೊದಲಿಗೆ ನೋಡ್ರಿ ಎಣ್ಣೆ ಬಿಸಿ ಆಗ್ತಿರ್ಲಿ ರೀ, ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೆ ರೀ ನಾನು. ಅದು ಆ ಕಡೆ ಎಣ್ಣೆ ಬಿಸಿ ಆಗ್ತಿರ್ಲಿ, ಈ ಕಡೆ ನಾವು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಸಣ್ಣದು ತೊಗೊಂಡೇನ್ರಿ, ಆ ಸಣ್ಣ ತೊಗೊಂಡು ಚೂರು ಎಣ್ಣೆ ಹಚ್ಕೊಂಡು ಕೈಯಿಂದ ಪ್ರೆಸ್ ಮಾಡಿದೀನಿ ರೀ. ಈಗ ಒಂದು ಸ್ವಲ್ಪ ಲೈಟಾಗಿ ಲಟ್ಟುಣ್ಗಿ ಆಡಸ್ರಿ ಅದ್ರ ಮೇಲೆ, ಜಾಸ್ತಿ ಬಲ ಹಾಕಬೇಡ್ರಿ, ಲೈಟಾಗಿ. ಈಗ ತಿಕ್ಕಿವೇ ಇಲ್ಲ ನಂಗೆ ಸಾಕ್ರಿ. ಇಷ್ಟ ಸ್ವಲ್ಪ ದಪ್ಪಗನೇ ಇರ್ಬೇಕ್ರಿ ನಮಗಿದು, ಇಷ್ಟು ದಪ್ಪ ಇರ್ಬೇಕ್ರಿ ಇದು. ಈಗ ಇದು ಅಲ್ಲಲ್ಲಲ್ಲೆಲ್ಲ ಮೂಗು ಸಿಳೈತೆ ಹೌದಿಲ್ರಿ. ಈಗ ನಾವು ಒಂದು ಗ್ಲಾಸ್ ತೊಗೋರಿ, ಈ ಗ್ಲಾಸ್ ತೊಗೊಂಡು ಕಟ್ ಮಾಡಿಬಿಡ್ರಿ. ಈಗ ನೋಡ್ರಿ ನಮ್ಮ ಗುಂಡುಕೂ ಆತ್ರ ಮತ್ತು ನೋಡಾಕು ಚಂದ ಅನಿಸ್ತತ್ರಿ, ಎಲ್ಲ ಒಂದೇ ಸೈಜ್ ಆಗ್ತಾವ್ರಿ. ಈಗ ನೋಡ್ರಿ ಇಷ್ಟು ದಪ್ಪ ಇರ್ಬೇಕ್ರಿ ಅದು. ಸೈಡ್ ಬಂದಿದ್ದೆಲ್ಲ ಒಂದು ಗುಡಿಸ್ಕೊಂಬಿಡ್ರಿ. ಈಗ ಒಂದು ಪಿಲ್ಲರ್ ತೊಗೊಂಡಿನ್ರಿ, ಪಿಲ್ಲರ್ ತೊಗೊಂಡು ನಾನು ಮುಂದೆ ಚೂಪ್ ಇರ್ತೈತಲ್ರಿ, ಅದರಿಂದ ಹೋಲ್ ಹಾಕಾಕತ್ತೀನಿ ನೋಡ್ರಿ. ಹಿಂಗೆ ಹೋಲ್ ಹಾಕ್ರಿ ಅಂದ್ರೆ ಉಬ್ಬಂಗಿಲ್ರಿ ಅವು. ಈಗ ಎಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ದೊಡ್ಡ ಉಳ್ಳಿ ತೊಗೊಂಡಿನ್ರಿ ನಾನೀಗ, ಎರಡ ಮಾಡ್ಕೊಂಡಿನ್ರಿ ನಾನು. ಅಷ್ಟು ಹಿಟ್ಟಿನೊಳಗೆ ಒಂದು ತೊಗೊಂಡಿರಿ, ತೊಗೊಂಡು ಗುಂಡಕ್ಕೆ ಮಾಡ್ಕೊರಿ, ಬಂಡಿಗೆ ಅಲ್ಲಿಗತ್ತೆ ಉಳ್ಳಸ್ರಿ. ಅಂದ್ರೆ ಕ್ರ್ಯಾಕ್ಸಿಸ್ ಸ್ವಲ್ಪ ಕಮ್ಮಿ ಆಗತ್ತೆ ರೀ ಹಿಂಗೆ ಮಾಡೋದ್ರಿಂದ ನಮಗೆ. ಸ್ವಲ್ಪ ಎಣ್ಣೆ ಹಾಕ್ರಿ, ಸ್ವಲ್ಪ ಹಾಕ್ರಿ, ಲೈಟಾಗಿ ಹಚ್ಚಿರಿ, ಜಾಸ್ತಿ ಬ್ಯಾಡ್ರಿ. ಹಾಕಿ ಎರಡೂ ಕಡೆ ಅದನ್ನು ಸವ್ರಿ ಸವ್ರಿ. ಈಗ ಲಟುಣ್ಗಿ ತೊಗೊಂಡು ಒತ್ರಿ, ಜಾಸ್ತಿ ದಪ್ಪನೂ ಬ್ಯಾಡ್ರಿ, ಜಾಸ್ತಿ ತೆಳ್ಳಗೂ ಬ್ಯಾಡ್ರಿ, ಮಧ್ಯಂತರದಲ್ಲಿ ಒತ್ರಿ. ಅದು ದಂಡಿ ದಂಡಿ ಏನಾನ ಕ್ರ್ಯಾಕ್ಸಿಸ್ ಬೀಳ್ತಿತ್ತು, ಮೂಗು ಮೂಗು ಸಿಳ್ತಿತ್ತು ಅಂದ್ರೆ ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಒತ್ರಿ ನೀವು. ಈಗ ಇಷ್ಟು ದೊಡ್ಡದು ಒತ್ಕೊಂಡು ಬಂದೇನ್ರಿ ನಾ. ಈಗ ಗ್ಲಾಸ್ ತಗೋರಿ, ಕಟ್ ಮಾಡಿರಿ. ಎಲ್ಲಿ ಜಾಗ ವೇಸ್ಟ್ ಮಾಡ್ದಂಗೆ ಕಟ್ ಮಾಡಿದೆ ಅಂದ್ರೆ ಭಾಳ ಆಗ್ತಾವ್ರಿ ನಮ್ಮ, ಎಲ್ಲಿ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನು ಮಾಡ್ಕೊಂಡಿದ್ರೊಳಗೆ ನೋಡ್ರಿ 8 ಆಗ್ತಾವೆ ನೋಡ್ರಿ. ಒಂದೇ ಸಲ ನಾವು 8 ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋಬೋದು. ಒಂದೊಂದ ಒಂದೊಂದ ಮಾಡೋದ್ರಿಂದ ಟೈಮ್ ವೇಸ್ಟ್ ಆಗ್ತೈತಿ ನಮಗೆ. ಜಲ್ದಿ ಆಗ್ಬೇಕಂದ್ರೆ ಹಿಂಗೆ ಮಾಡಿರಿ. ನಿಮಗೆ ಸಿಲೆಕ್ಷನ್ ನಿಮ್ದು ರೀ, ಒಂದು ಒಂದು ಸಿಂಗಲ್ ಸಿಂಗಲ್ ಮಾಡ್ಕೋಬೋದು, ಇಲ್ಲ ಈ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ಈಗ ಎಡ್ಜಿಸ್ ಎಲ್ಲ ನಾವು ಕಟ್ ಮಾಡಿದ್ದು ಏನಿರ್ತೈತಲ್ರಿ ಸುತ್ತ ಹಿಂಗೆಲ್ಲ ತೆಗ್ಯಾಕತ್ತೀನಿ ನೋಡ್ರಿ ನಾನೀಗ.
ನೋಡ್ರಿ ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಎಂಟ ರೆಡಿ ಆದವ್ರಿ. ಈಗೆಲ್ಲ ಒಂದು ಗುಡಿಸ್ಕೊಂಡು ಮತ್ತೆ ಮಾಡ್ಕೋಬೋದು ರೀ ಇದನ್ನು ನಾವು. ಈಗ ಇದು ಬಂಡಿಗೆ ಕರ್ಚ್ಕೊಂಡಿರ್ತೈತ್ರಿ ಅದು. ಈಗ ನಾವು ಒತ್ತಿದ್ದ ಅದನ್ನ ಒಂದು ಸಲಾಕಿ ತಗೋರಿ, ಸಲಾಕಿ ತೊಗೊಂಡು ಹಿಂಗೆ ತೆಗೀರಿ. ಯಾಕಂದ್ರೆ ನಾವು ಹಿಟ್ಟು ಹಚ್ಚಿ ಒತ್ತಿಲ್ಲಲ್ರಿ, ಅದು ಎಣ್ಣೆ ಕೂಡ ಸ್ವಲ್ಪ ಲೈಟಾಗಿ ಹಾಕೀವ್ರಿ, ಹಾಗಾಗಿ ಕರ್ಚ್ಕೊಂಡಿರ್ತೈತ್ರಿ ಅದು. ಹಿಂಗೆ ನಾವು ತೆಗಿಬೇಕ್ರಿ, ಆರಾಮಾಗಿ ಬರ್ತಾವ್ರಿ. ಈಗ ಇದನ್ನು ಹೋಲ್ ಹಾಕ್ರಿ. ಈಗ ಚೆನ್ನಾಗಿ ಹೋಲ್ ಹಾಕ್ರಿ, ಉಬ್ಬಾಕೆ ಕೊಡಬಾರ್ದ್ರಿ ಅವನ್ನ. ಚೆನ್ನಾಗಿ ಹೋಲ್ ಹಾಕ್ಬೇಕ್ರಿ, ಅಂದ್ರೆ ಉಬ್ಬಂಗಿಲ್ರಿ ಅವು. ನೀವು ಹೋಲ್ ಏನು ಸರಿಗೆ ಹಾಕಿಲ್ಲ ಅಂದ್ರೆ ಉಬ್ಬುತ್ತಾವ್ರಿ ಅವು. ಈಗೆಲ್ಲ ಒಂದು ಪ್ಲೇಟಿಗೆ ತಕ್ಕೊಳಕತ್ತೀನಿ ರೀ. ಎಲ್ಲಾನು ಇದೇ ರೀತಿಯಾಗಿ ರೆಡಿ ಮಾಡಿಕೊಂಡು ಒಂದೇ ಸಲ ನಾವು ಕರಿಬಹುದು. ಈಗ ಎಲ್ಲಾನು ನಾನು ರೆಡಿ ಮಾಡ್ಕೊಂಡಿನ್ರ. ಈಗ ಎಣ್ಣೆ ಕೂಡ ಬಿಸಿ ಆಗೈತಿ. ಒಂದು ಸಲ ಚೆಕ್ ಮಾಡ್ಕೊರಿ, ಒಂದು ಸಣ್ಣದು ಹಾಕಿ ಚೆಕ್ ಮಾಡ್ಕೊರಿ. ಅದು ಪಟಕ್ಕಂತ ಮ್ಯಾಲೆ ಎದ್ದು ಬಂತು ಅಂದಾಗ ಈಗ ಹಾಕೊಂಡ್ರಿ ಅವನ್ನ. ಅದ್ರೊಳಗೆ ನೋಡ್ರಿ, ನಾವು ತೊಗೊಂಡಿರುವಂಥ ಈ ಎಣ್ಣೆ ಒಳಗೆ ನಮ್ಗೆ ಒಂದು 6 ಹಿಡಿತಾವ್ರಿ. ಸ್ವಲ್ಪ ಅಗಲವಾದ ಪಾತ್ರೆಯನ್ನು ಇಟ್ಕೊಡ್ರಿ, ಅಂದ್ರೆ ಜಾಸ್ತಿ ಹಿಡಿತಾವ್ರಿ. ಈಗ 6 ಹಾಕೊಳಕತ್ತಿ ನೋಡ್ರಿ ನಾನು. ಈಗ ಫ್ಲೇಮನ್ನು ಹೈನಲ್ಲೇ ಇರಲಿ ರೀ. ಅದು ಯಾವಾಗ ಮ್ಯಾಲೆ ಎದ್ದು ಬಂತು ಎಲ್ಲಾನು ಅಂದಾಗ ಹೊಳ್ಳಿ ಸಾಕ್ಬೇಕ್ರಿ. ಅಲ್ಲಿವರೆಗೆ ಮುಟ್ಟಾಕ ಹೋಗ್ಬೇಡ್ರಿ ಅವನ್ನ. ಅವು ಹೆಂಗನ ಕೂಡ್ಲಿ ರೀ, ಒಂದಕ್ಕೊಂದು ಜೇಂಟಾಗಿ ಕೂಡ್ಲಿ, ಒಂದ್ರ ಕೆಳಗೆ ಒಂದು ಕೂಡ್ಲಿ, ಅದನ್ನೇನು ಮಾಡಕ್ಕೆ ಹೋಗ್ಬೇಡ್ರಿ. ಅವು ತನ್ನಿಂದ ತಾನ ಅಗಲಾಗಿ ಹಿಂಗೆ ನೋಡ್ರಿ, ಬಿಡಿ ಬಿಡಿ ಅದು ನೋಡ್ರಿ. ಈಗ ಎಲ್ಲ ನಮಗೆ ಸ್ಟಿಪ್ ಆಯಿತು. ಈಗೆಲ್ಲ ನಮ್ಮ ಮ್ಯಾಲೆ ಎದ್ದು ಬಂದಾವು ಅಂದಾಗ ಈಗ ಹೊಳ್ಳಿ ಸಾಕ್ಬೇಕ್ರಿ ನಾವು. ಈ ಎಲ್ಲಾನು ಹೊಳ್ಳಿ ಸಾಕ್ರಿ. ಸ್ಟಿಪ್ ಆದಮೇಲೆ ಹೊಳ್ಳಿ ಸಾಕ್ಬೇಕ್ರಿ. ನೀವು ಮುಂಚೆ ಏನಾನ ಹೊಳ್ಳಿ ಸಾಕಕ್ಕೆ ಹೋದ್ರೆ ಕಟ್ಟಾಗಿಬಿಡ್ತಾವ್ರಿ ಅವು, ಪೀಸ್ ಪೀಸ್ ಆಗ್ತಾವೆ. ಅದಕ್ಕೆ ಚೆನ್ನಾಗಿ ಸ್ಟಿಪ್ ಆದ ನಂತರನೇ ಹೊಳ್ಳಿ ಸಾಕ್ಬೇಕ್ರಿ. ಈಗ ಎರಡೂ ಕಡೆ ನೋಡ್ರಿ ಹೊಳ್ಳಿ ಸಾಕಿ ಸ್ವಲ್ಪ ಫ್ಲೇಮನ್ನು ಲೋ ಮಾಡಿ ಚೆನ್ನಾಗಿ ಗರಿ ಗರಿ ಆಗುವಂಗೆ, ಹೊಂಬಣ್ಣ ಬರುವಂಗೆ, ಕ್ರಿಸ್ಪಿ ಆಗುವಂಗೆ ಆಟು ಇಟು ಆಟು ಇಟು ತಿರುಗಿಸ್ಕೊಂತನ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಕಂಪ್ಲೀಟಾಗಿ ನಮ್ಮದು ಎಣ್ಣೆ ಗುಳ್ಳೆ ಬರೋದು ನಿಂತೈತಿ, ಬ್ರೌನ್ ಕಲರ್ ಆಗೈತ್ರಿ, ಚೆನ್ನಾಗಿ ಎಲ್ಲ ಕಡೆ ಈವನ್ ಆಗಿರುವಂಥ ಬಣ್ಣ ಬಂದೈತಿ. ಈಗೆಲ್ಲ ಎಣ್ಣೆಯಿಂದ ತಕ್ಕೊಂಡೇರಿ. ಈಗ ಇನ್ನೊಂದು ಒಬ್ಬೆ ಹಾಕ್ಬೇಕಂದ್ರೆ ಅದ್ರೊಳಗೆ ನಮ್ಮ ಶೇಂಗಾ ಕರಿಬೇವೆಲ್ಲ ಬಿದ್ದಿರ್ತಾವ್ರಿ, ಅದನ್ನ ಸ್ವಲ್ಪ ತಕ್ಕೊಂಬಿಡ್ರಿ. ಅವನ್ನ ತಕ್ಕೊಂಡು ಮತ್ತೆ ಇನ್ನೊಂದು ಒಬ್ಬೆ ಹಾಕೋರಿ. ಈಗ ಇದಕ್ಕೂ ಕೂಡ ನೋಡ್ರಿ ನಾನು 7 ಹಾಕೊಂಡು ನೋಡ್ರಿ. ಒಂದು ಸಲಕ್ಕೆ ನಾನು 7 7 ಹಿಡ್ದಾವ್ರಿ ಅವು. ಈಗ ಇವನು ಕೂಡ ಮ್ಯಾಲೆ ಸ್ಟಿಪ್ ಆಯಿತು ಅಂದಾಗ ಹೊಳ್ಳಿ ಸಾಕಿ ಎರಡೂ ಕಡೆ ಆಟು ಇಟು ತಿರುಗಿಸ್ಕೊಂತನ ಸ್ವಲ್ಪ ಕೆಂಪಾಗ ಹೊಂಬಣ್ಣ ಬರುವಂಗ ಕ್ರಿಸ್ಪಿ ಆಗುವಂಗ ಫ್ರೈ ಮಾಡಿ ತೆಗ್ಯಾಕತ್ತೀನಿ ರೀ. ಇವು ಕೂಡ ನೀಟಾಗೆಲ್ಲ ನಮ್ಮ ಫ್ರೈ ಆದವ್ರೆ. ಇವಾಗ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡೋಣ್ರಿ ಇವನು ಕೂಡ. ನಮ್ ಚೆನ್ನಾಗಿ ಫ್ರೈ ಆಯಿತು ಅಂದ್ರೆ ಗುಳ್ಳೆ ಗುಳ್ಳೆ ಬರೋದು ನಿಂತು ಬಿಡ್ತೈತ್ರಿ. ಅದು ಅಸಲು ಗುಳ್ಳೆ ಬರೋದು ಏನು ನೋಡ್ರಿ, ಇವಾಗ ನೀಟಾಗಿ ಪ್ಲೇನ್ ಎಣ್ಣೆ ಕಾಣಕತ್ತೈತೆ ನೋಡ್ರಿ. ಅವಾಗ ನಿಮಗೆ ಅದು ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಈಗ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ರಿ. ನೋಡ್ರಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಈಗ ಇವನು ಕೂಡ ನಾನು ತಟ್ಟಿಗೆ ತಕ್ಕೊಂಡೇರಿ. ಎಲ್ಲ ನಾನು ಈಗ ರೆಡಿ ಮಾಡಿಕೊಂಡು ಬಂದೀನಿ ರೀ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ, ಕ್ರಿಸ್ಪಿ ಆಗಿರ್ತೈತಿ ರೀ. ಒಂದು ಟೀ ಟೈಮಿಗೆ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ರೀ ಇದು. ಒಂದು ಸಲ ನಾವು ರೆಡಿ ಮಾಡ್ಕೊಂಡು ಡಬ್ಬಾನಾಗ ಇಟ್ಕೊಂಡ್ವಿ ಅಂದ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಬೋದು ರೀ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ ಇದು. ನೋಡ್ರಿ ಹೋಲ್ ಸರಿಯಾಗಿ ಬಿದ್ದಿಲ್ಲ, ಉಬ್ಬೈತ್ರಿ. ಇದು ಹೋಲ್ ಚೆನ್ನಾಗಿ ಹಾಕಿದ್ರಂದ್ರೆ ಉಬ್ಬಂಗಿಲ್ಲ ರೀ. ಉಬ್ಬಬಾರ್ದ್ರಿ ನಮಗಿದು. ಉಬ್ಬಿತ್ತು ಅಂತಂದ್ರೆ ಒಳಗೆ ಎಣ್ಣೆ ಹೋಗ್ತತ್ರಿ. ಈಗ ಕಟ್ ಮಾಡಿ ತೋರಿಸಿ ನೋಡ್ರಿ ಉಬ್ಬಿದ್ದನ. ಇಲ್ಲಿ ನೋಡ್ರಿ, ಎಣ್ಣೆ ಮತ್ತೆ ನಿಧಾನ ಆಗದ ಇಳಿತೈತ್ರಿ. ಎಣ್ಣೆ ತೆಳಗೆ ಇಳಿಯಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ. ಅದಕ್ಕೆ ಚೆನ್ನಾಗಿ ನೀವು ಹೋಲ್ ಹಾಕ್ಬಿಡ್ರಿ, ಅಂದ್ರೆ ಅದು ಸ್ವಲ್ಪ ಉಬ್ಬಂಗೆ ಇಲ್ರಿ ಅದು. ಅರ್ಥ ಆಯ್ತದಲ್ರಿ? ತುಂಬ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಹೆಂಗೆ ಮಾಡ್ಬೇಕಂತ ಒಂದೇ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲೇ ಮುಗಿಸ್ತೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.